ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗೆ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿದ Eicher eleven ten goods ವಾಹನವನ್ನು ಪರಿಚಯಿಸುತ್ತಿದ್ದೇವೆ. ತಯಾರಕರು ಐಷರ್, ಮಾಡೆಲ್ ವರ್ಷ ಎರಡು ಸಾವಿರದ ಹದಿನಾರು, ಗಾಡಿ ಮಾದರಿ Eicher eleven ten, body length ಹದಿನೇಳು ಅಡಿ, ವಿಮೆ ಅಥವಾ ಇನ್ಶೂರೆನ್ಸ್ ಇನ್ನೂ ಎರಡು ತಿಂಗಳು ಮಾನ್ಯ, ಎಫ್ಸಿ ಇನ್ನೂ ನಾಲ್ಕು ತಿಂಗಳು ಇದೆ. ಬೆಲೆ ಒಂಬತ್ತು ಲಕ್ಷ. ಬೆಲೆ ಮಾತುಕತೆ ಒಳಪಡಬಹುದು. ಈ ಗಾಡಿ ಚೆನ್ನಾದ ಕಂಡೀಷನ್ನಲ್ಲಿದೆ. ಇಂಜಿನ್ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆಯದು. Gear box, clutch, brake all smooth ಆಗಿ ಕೆಲಸ ಮಾಡುತ್ತಿವೆ. ಲಾಂಗ್ ರೂಟ್ ಮತ್ತು ಲೋಕಲ್ ಟ್ರಿಪ್ಗಳಿಗೆ ಸೂಕ್ತವಾದ ಗಾಡಿ. ಕಟ್ಟಡ ಸಾಮಗ್ರಿ, ಅಗ್ರಿಕಲ್ಚರ್ ಗೂಡ್ಸ್, ಜನರಲ್ ಟ್ರಾನ್ಸ್ಪೋರ್ಟ್ಗೆ ತುಂಬಾ ಉಪಯುಕ್ತ. ಕಡಿಮೆ ಮೇಂಟೆನೆನ್ಸ್, ಉತ್ತಮ ಮೈಲೇಜ್. ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ಅಥವಾ ನಿಮ್ಮ ಫ್ಲೀಟ್ಗೆ ಒಂದು ಸ್ಟ್ರಾಂಗ್ ಗಾಡಿ ಸೇರಿಸಬೇಕು ಅನ್ನೋರಿದ್ರೆ ಇದು ನಿಮಗೆ ಒಳ್ಳೆಯ ಅವಕಾಶ. ಗಾಡಿಯನ್ನು ನೇರವಾಗಿ ನೋಡಿ, ಟೆಸ್ಟ್ ಡ್ರೈವ್ ಮಾಡಿ ಖರೀದಿ ಮಾಡಬಹುದು. ಆಸಕ್ತರಿದ್ದರೆ ದಯವಿಟ್ಟು ವಿಡಿಯೋ ಕೆಳಗಿನ ಕಾಂಟ್ಯಾಕ್ಟ್ ನಂಬರಿಗೆ ಕರೆ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಂತಹ ಇನ್ನಷ್ಟು ಗಾಡಿಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆಗಳಿದ್ದರೆ ಕಾಮೆಂಟ್ನಲ್ಲಿ ಕೇಳಿ. Thank you for watching.